ತೆರಿಗೆ ಹಣ ಲೂಟಿ ಮಾಡಿರುವ ಕೆಎಸ್ಆರ್ಟಿಸಿ ಸಂಸ್ಥೆ ಮದ್ದೂರು ಘಟಕದ ನೌಕರನ ಮೇಲೆ ಕ್ರಮ ವಹಿಸಬೇಕೆಂದು ಕಾರ್ಮಿಕ ಮುಖಂಡ ತಾಳಶಾಸನ ಮೋಹನ್ ಆಗ್ರಹಿಸಿದರು. ಕೆಎಸ್ಆರ್ಟಿಸಿಯ ಮದ್ದೂರಿನ ಲೆಕ್ಕಪತ್ರ ಮೇಲ್ವಿಚಾರಕರೊಬ್ಬರು ಸಂಸ್ಥೆಯ ಹಣವನ್ನು ಹಗಲು ದರೋಡೆ ಮಾಡುತ್ತಿದ್ದರೂ ಕೂಡ ಕಣ್ಣು ಮುಚ್ಚಿ ಕುಳಿತಿರುವ ಸಂಸ್ಥೆಯ ಭದ್ರತಾ ಅಧಿಕಾರಿಗಳನ್ನು ಕೂಡ ಅಮಾನತಿನಲ್ಲಿಟ್ಟು ಸರ್ಕಾರ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು. ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಎಂವಿ ಕೃಷ್ಣ ಮಾತನಾಡಿ, ಕೆಆರ್ಪೇಟೆ ತಾಲೂಕಿನಲ್ಲಿ ಕಳೆದ ವರ್ಷ ನಡೆದ ಕುಂಭಮೇಳದ ಸಂದರ್ಭದಲ್ಲಿ ಸರ್ಕಾರದ ಬಸ್ಗಳನ್ನು ಹಣ ನೀಡಿ ಒಪ್ಪಂದದ ಮೇರೆಗೆ ಪಡೆದಿದ್ದರೆ ವಿಭಾಗೀಯ ಸಂಚಲನಾಧಿಕಾರಿ ಮತ್ತು ಕೆಆರ್ಪೇಟೆ ಘಟಕ ವ್ಯವಸ್ಥಾಪಕರು ಜೊತೆಗೂಡಿ ಇಲಾಖೆಯ ಹಣ ಪಾವತಿ ಮಾಡದೆ ಲಕ್ಷಾಂತರ ರೂಪಾಯಿಯ ಹಣವನ್ನು ಲೂಟಿ ಮಾಡಿ ಹಂಚಿಕೊಂಡಿದ್ದಾರೆ. ಆದರೆ ಚಾಲಕ ಮತ್ತು ನಿರ್ವಾಹಕರ ಮೇಲೆ ಸಲ್ಲದ ಆರೋಪ ಮಾಡಿ ಅವೈಜ್ಞಾನಿಕ ದಂಡ ಮತ್ತು ವೇತನ ಹೆಚ್ಚಳ ಕಡಿತ ಮಾಡುತ್ತಿದ್ದು, ಇದನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ ಮುಖಂಡರಾದ ನಂಜುಂಡ ಮೌರ್ಯ, ಬಾಲರಾಜು, ವಿಜಯಕುಮಾರ್ ಉಪಸ್ಥಿತರಿದ್ದರು.
ಯಾರು ಕೇಳ್ತಾರೆ ಅವರೆಲ್ಲರೂ ಕೂಡ ಹೆಚ್ಚುವರಿಯಾಗಿ ಬಿಲ್ ಮಾಡ್ತಕ್ಕಂಥದ್ದು, ಬಿಲ್ ಮಾಡಿ ಆ ನೌಕರರ ಖಾತೆಗೆ ಸಂಬಳ ಆದ ನಂತರ ಹಣವನ್ನ ಮತ್ತೆ ಮರಳಿ ಇವರು ವಾಪಸ್ ಇಳಿಸ್ಕೊಳ್ತಕ್ಕಂಥ ಭ್ರಷ್ಟಾಚಾರಗಳು, ಮತ್ತೆ ಸಣ್ಣ ಪುಟ್ಟ ತಪ್ಪುಗಳಿಗೆ ಪನಿಷ್ಮೆಂಟ್ ಇದೆ ನಮ್ಮ ಇಲಾಖೆಯಲ್ಲಿ. ಆ ಇಲಾಖೆಯಲ್ಲಿ ನಿಮ್ಗೆ ಕಡಿಮೆ ಪನಿಷ್ಮೆಂಟ್ ಮಾಡಿಸ್ತೀನಿ ಅಂತ, ಮತ್ತೆ ನಿಮ್ಗೆ ಹೊರಗಡೆ ಆಗೋದನ್ನ ತಪ್ಪಿಸ್ತೀನಿ ಅಂತೇಳಿ ಒಂದು ಹಗಲು ದರೋಡೆಯನ್ನ ಮಾಡ್ತಾ ಇದ್ದಾರೆ. ಲಕ್ಷಾಂತರ ಹಣವನ್ನ ಲೂಟಿ ಮಾಡ್ತಾ ಇರ್ತಕ್ಕಂಥ ಎಂ ಎಸ್ ಸುಧೀರ್ ಅವ್ರ ವಿರುದ್ಧ ಈಗಾಗಲೇ ನಾಲ್ಕೈದು ದೂರುಗಳು ಇಲಾಖೆಯಲ್ಲಿ ಕೊಟ್ಟಿದ್ದಾರೆ. ಕೊಟ್ಟಿದ್ರು ಕೂಡ ಅವ್ರ ಮೇಲೆ ವಿಚಾರಣೆ ಮಾಡ್ಲಿಕ್ಕೆ, ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಇವತ್ತು ಪ್ರಯಾಣಿಕರು ಐದು ರೂಪಾಯಿ ಟಿಕೆಟ್ ತಗೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಕನಿಷ್ಠ ಐನೂರು ರೂಪಾಯಿ ದಂಡವನ್ನ ವಿಧಿಸುವಂತ ಸಂದರ್ಭ ಇದೆ. ಆದ್ರೆ ಇಪ್ಪತ್ತೆರಡು ಸಾವಿರ ಹಣವನ್ನ ಒಬ್ಬರಿಗೆ ಪಾವತಿ ಮಾಡ್ತಾರೆ, ಕ್ರಮ ತಗೊಳ್ಳಲ್ಲ. ಲಕ್ಷಾಂತರ ಸ್ಟಿಚ್ ಬಿಲ್, ಸೂ ಬಿಲ್ ಇವೆಲ್ಲವನ್ನೂ ಕೂಡ ತಗೊಳ್ತಾರೆ, ಅಂತವ್ರ ಮೇಲೆ ಆಕ್ಷನ್ ಮಾಡೋದು. ಕಾರಣ ಇಷ್ಟೇ, ಇವ್ರೇನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಬರ್ತಕ್ಕಂತ ಭದ್ರತಾ ಅಧಿಕಾರಿಗಳನ್ನ ತಮ್ಮ ಬುಟ್ಟಿಗೆ ಹಾಕೊಂಡು ಅವರ ಹೆಸರಲ್ಲಿ ಅಭಿಮಾನಿಗಳ ಬಳಗವನ್ನ ಕಟ್ಕೊಂಡು, ನಾನು ನಿನ್ನ ಅಭಿಮಾನಿ, ನಾನು ಅವರ ಅಧಿಕಾರಿ ಹೇಳ್ದಂಗೆ ನಾನ್ ಕೇಳ್ತೇನೆ, ನಾನ್ ಹೇಳ್ದಂಗೆ ಅವ್ರು ಕೇಳ್ತಾರೆ ಅಂತೇಳಿ ಒಂದು ತಂಡವನ್ನ ಕಟ್ಕೊಂಡಿದ್ದಾರೆ. ಈ ಅಕ್ರಮ ಕೂಟದಿಂದ ಇವತ್ತು ಇಡೀ ಕೆ ಎಸ್ ಆರ್ ಸಿಯ ಸಾರ್ವಜನಿಕರ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ. ಇವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತೇಳಿ ಸುಧೀರ್ ಅವರು, ಮಹೇಶ್ ಅವರು, ಇತರವರು ಎಲ್ಲರೂ ಕೂಡ ದೂರು ಕೊಟ್ಟರು. ಇದುವರೆಗೂ ವಿತ್ ದಾಖಲಾತಿ ಸಮೇತ ಕೊಟ್ಟಿದ್ದಾರೆ. ಮತ್ತೆ ಇವರು ಒಂದು ಬಡ್ಡಿ ದಂಧೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಒಬ್ಬ ನೌಕರನಾದವನು ಆ ತರದ ಯಾವುದೇ ಸಂಘಗಳನ್ನ.